ಕೆಿಯನ್ ಬಿಸ್ನೆಸ್ ಆಪರೇಷನ್ ಹೆಡ್ ಆದಂತೀತ್ ಸರ್ ನಮ್ಮ ಚಿತ್ರದ ಅಪೋರ್ಟ್ ಸುಪ್ರೀತ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಕೆ ಡಿ ಮಧ್ಯದಲ್ಲಿ ನೋಡಿ ನೋಡಿ ಇವರೇ ಬಿಡೋದಿಲ್ಲ ಹಾಕೊಂಡಿಲ್ಲ ನೀವ್ಯಾರು ಎಲ್ಲ ರೆಟ್ರೋ ಸ್ಪೆಕ್ಸ್ ಇದೆಯಾ ಕೊಡಿ ಕೊಡಿ ರೆಟ್ರೋ ಸ್ಪೆಕ್ಸ್ ಕೊಡಿ ಪ್ರೇಮ್ ಸರ್ ಕೊಡಿ ಹೆಂಗೆ ಮತ್ತೆ ಧ್ರುವ ಅವ್ರು ಇನ್ನ ಶೇರ್ ಮಾಡ್ತಾನೆ ಇದಾರೆ ಸುಪ್ರೀತ್ ಸರ್ ಆಲ್ರೆಡಿ ಕಾಯಿಲೆ ಇಟ್ಕೊಂಡಿದ್ದಾರೆ ಕಾಗಲ್ಸ್ ನನ್ನ ಹತ್ರ ಒಂದಿದೆ ರೆಟ್ರೋ ಸ್ಪೆಕ್ಸ್ ಬಟ್ ನಿಮಗೆ ಸೂಟ್ ಆಗಲ್ವಾ ಏನೋ ವಾ ಸರ್ ಪಿಂಕ್ ಕಲರ್ ಇದೆ ಈ ಗ್ಲಾಸ್ ಅಲ್ಲಿ ಧ್ರುವ ಸರ್ದು ಶ್ಯಾಮ್ ಸರ್ ತಗೊಂಬಿಟ್ಟವರ ಎಲ್ಲ ಓಕೆ ಆದ್ರೆ ಇವತ್ತು ಶ್ಯಾಮ್ ಸರ್ ಈ ಲುಕ್ಕಲ್ಲಿ ನಮಗೆ ಕಾಣಿಸ್ತಾ ಇರೋದೇ ಒಂದು ದೊಡ್ಡ ಖುಷಿಯಲ್ಲಿ ಶ್ಯಾಮ್ ಸರ್ ನಮ್ಮ ಆನಂದ್ ಆಡಿಯೋ ಸಂಸ್ಥೆಯ ಶ್ಯಾಮ್ ಸರ್ ಸರ್ ನೀವು ಕನ್ನಡಕ ಹಾಕೊಂಡು ಎಂಟ್ರಿ ಕೊಡಿ ಸರ್ ನೀವು ಪ್ಲೀಸ್ ಈ ಲುಕ್ಕಲ್ಲಿ ಶ್ಯಾಮ್ ಸರ್ನ ಯಾರು ಫ್ರೆಂಡ್ಸ್ ಅಲ್ಲೂ ನೋಡಿರಲ್ಲ ನೋಡಿ ಏಯ್ ಅಲ್ಲಿ ನೋಡಿ ಹೆಂಗ್ ಕಾಣಿಸ್ತವ್ರೆ ಶ್ಯಾಮ್ ಸರ್ ಸೂಪರ್ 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 ಹಾ ಎಲ್ಲ ಇವತ್ತು ನಾನು ಇದನ್ನ ಹಾಕೊಂಡೆ ಆಂಕರಿಂಗ್ ಮಾಡ್ತೀನಿ ನಾನು ಒಬ್ಳೆ ಅನ್ಕೊಂತೀನಿ ಪ್ರೇಮ್ ಸರ್ ರೆಟ್ರೋ ಆಂಕರ್ ನಮ್ಮ ಆರ್ಟ್ ಡಿರೆಕ್ಟರ್ ಮೋಹನ್ ಕೆರೆ ಸರ್ ಬದಿಲ್ಬೇಕಲ್ಲ ಈ ಕೇಡಿ ಜಾಕೆಟ್ ಹಾಕೊಂಡು ಆ ಮೋಹನ್ ಕೆರೆ ಸರ್ ಪ್ಲೀಸ್ ವೆಲ್ಕಮ್ ಮೋಹನ್ ಕೆರೆ ಸರ್ ಆನ್ ಸ್ಟೇಜ್ ಅಂದ್ರೆ ಒಂದು ರೆಟ್ರೋ ದುನಿಯಾನ ಸೃಷ್ಟಿ ಮಾಡೋದಿದೆಯಲ್ಲ ಅದು ಈಸಿ ಕೆಲಸ ಅಲ್ಲವೇ ಅಲ್ಲ ಆ ಒಂದು ಎರ ಆ ಒಂದು ವರ್ಲ್ಡ್ ಅವರು ಸೃಷ್ಟಿ ಮಾಡಿದ್ದಾರೆ ಮೋಹನ್ ಬಿ ಕೆರೆ ಸರ್ ಅವರು ಅಂಡ್ ಈ ಚಿತ್ರದ ಪಿ ವಿಲಿಯಂ ಡೇವಿಡ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅವರು ನಾಚಿಕೊಂಡ್ಬಿಟ್ಟಿದಾರೋ ಏನೋ ಕ್ಯಾಮ್ರಾ ಶೈ ಹಾಗೇನೆ ಆನಂದ್ ಆಡಿಯೋ ಸಂಸ್ಥೆಯ ಆನಂದ್ ಸರ್ ಅವರು ಕೂಡ ಎಸ್ ಎಸ್ ಈ ಕರ್ನಾಟಕದಲ್ಲಿ ಯಾರು ಕಾಣಿಸ್ತಾ ಇಲ್ಲ ಆನಂದ್ ಸರ್ ವೆಲ್ಕಮ್ ವೆಲ್ಕಮ್ ಅಂಡ್ ನಮ್ಮ ಪಿ ವಿಲಿಯಂ ಡೇವಿಡ್ ಸರ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಸೊ ಇದು ನಮ್ಮ ತಂಡ ಅದು ಇಂಟ್ರೊಡಕ್ಷನ್ ಎಸ್ ಅಂಡ್ ನಾವು ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಇವತ್ತು ತುಂಬಾ ತುಂಬಾ ಮುಖ್ಯವಾದ ದಿನ ಈ ಟೆಕ್ನಿಷಿಯನ್ಗೆ ಯಾಕಂದರೆ ಪ್ರತಿಯೊಬ್ಬರಿಗೂ ಕನಸಿರುತ್ತೆ ಪ್ರೇಮ್ ಸರ್ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡಬೇಕು ಧ್ರುವ ಸರ್ ಅವ್ರ ಜೊತೆ ಕೆಲಸ ಮಾಡಬೇಕು ಅರ್ಜುನ್ ಸರ್ ಅವರ ಮ್ಯೂಸಿಕ್ಗೆ ಹೆಜ್ಜೆ ಹಾಕಿಸ್ಬೇಕು ಅಂತ ಆ ರೀತಿ ಕನಸನ್ನು ಹೊತ್ಕೊಂಡು ಬಂದು ರಿಯಾಲಿಟಿ ಶೋಗಳನ್ನು ಗೆದ್ದು ಸ್ಮಾಲ್ ಸ್ಕ್ರೀನಲ್ಲಿ ಕಿರುತೆರೆಯಲ್ಲಿ ತನ್ನದೇ ಆದಂಥ ಹೆಸರು ಮಾಡಿ ಛಾಪನ್ನು ಮೂಡಿಸಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಜೊತೆ ಸ್ಟೆಪ್ ಹಾಕಿ ಇವತ್ತು ಸ್ಟೆಪ್ ಹಾಕ್ಸೋ ಲೆವೆಲ್ಗೆ ಬೆಳೆದಿರೋಂಥ ಈ ಹಾಡಿನ ಕೊರಿಯೋಗ್ರಾಫರ್